ಇದೀಗ ಬೆಳಗಾವಿಯಿಂದ ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಚನ್ನಮ್ಮನ ಕಿತ್ತೂರು ಸತತ ಮೂರು ದಿನದಿಂದ ಎಂಎಸ್ಎಲ್ ಮಳಿಗೆಯನ್ನ ಬಂದ್ ಮಾಡುವಂತೆ ಹೋರಾಟ ಮಾಡುತ್ತಿದ್ದು, ಸೋಮವಾರಪೇಟೆಯ ಬೆಲ್ಲದ ಓಣಿಯ ಮಹಿಳೆಯರು ಮತ್ತು ಯುವಕರು ಇಂದು ಕೂಡ ಹೋರಾಟ ಮುಂದುವರೆಸಿದ್ದಾರೆ. ಇನ್ನು ಸ್ಥಳಕ್ಕೆ ಅಬಕಾರಿ ಅಧಿಕಾರಿಗಳು ದೌಡಾಯಿಸಿದ್ದು, ಕಿತ್ತೂರು ಪೊಲೀಸ್ ಅಧಿಕಾರಿಗಳು ಪ್ರತಿಭಟನೆ ಯಾವುದೇ ಕಾರಣಕ್ಕೂ ನಾವು ಹಿಂಪಡೆಯುವುದಿಲ್ಲ, ಎಂಎಸ್ಎಲ್ ಮಳಿಗೆ ಸ್ಥಳಾಂತರವಾಗುವವರೆಗೂ ನಮ್ಮ ಹೋರಾಟ ಮುಂದುವರಿಯುತ್ತದೆ. ಇನ್ನು ಇಲ್ಲಿವರೆಗೂ ಕೂಡ ಸ್ಥಳೀಯ ಶಾಸಕರು ಕೂಡ ಬಂದಿಲ್ಲ ಎಂದು ಪ್ರತಿಭಟನೆ ಮುಂದುವರೆಸಿದ್ದಾರೆ. ಇನ್ನು ಈ ಪ್ರತಿಭಟನೆಯಲ್ಲಿ ಮಹಿಳೆಯೊಬ್ಬರು ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಒಟ್ಟಿನಲ್ಲಿ ಹೇಳುವುದಾದರೆ ಈ ಹೋರಾಟ ಉಗ್ರ ಸ್ವರೂಪ ಪಡೆದುಕೊಂಡಿದೆ. ಇನ್ನಾದರೂ ಕೂಡ ಶಾಸಕರು ಬಂದು ಪ್ರತಿಭಟನೆ ಶಮನ ಮಾಡುತ್ತಾರೆ ಎಂದು ಕಾದು ನೋಡಬೇಕು. Bureau report, M K News, Channamana Kittur.
ಈಗ ಒಂದ್ ನಿಮಿಷ ನೋಡ್ರಮ್ಮ, ಈಗ ಒಂದ್ ಈಗ
ಖರ್ಚು ಮಾಡ್ಕೊಂಡ್ ಅವ್ರೆಲ್ಲ ಹೋರಾಟ ಅವ್ರಿಗೆ ಕುಡಿತಾ ಅವ್ರ ಏನಿಲ್ಲ, ಹೆಣ್ಣು ಮಕ್ಳ ಸಂಬಂಧ ಅವ್ರು ಹೋಗ್ತಾರ್ರಿ ಇಲ್ಲಿ.
ಏ ಕೆಳಕೊಂಡ್ರಿ, ಆರಾಮ್ ಕುಂಡ್ರಿ.
ಹೆಣ್ಣು ಮಕ್ಳಿಗೆ ತೊಂದ್ರೆ ಆಗತೈತಿ.
ಈಗ ಈಗ
ಏನು ಸೇರಿ ಹೋಗ್ತಿತ್ತು ನಿಮ್ಗ. ಅಲ್ಲ, ನಿಮ್ಗೆ ಹೆಣ್ಣು ಮಕ್ಳು ಅದಾರಲ್ಲ ಅಂತ ಹೇಳತ್ತೇನ.
ಅಲ್ಲ, ಈ ಏ ತಡಿ, ನೀವು ನೋಡವ,
ಹೆಂಡ್ರು ಮಕ್ಳು ಇಲ್ಲಿ ಅವ್ರೇನೋ ಹೇಳ್ತಾರ.
ಒಂದೇ ಸುಮ್ಮನೆ ಅವ್ರು ಏನ್ ಹೇಳ್ತಾರ ಈಗ ಅಲ್ಲ ಅಲ್ಲ
ಸುಮ್ನೆ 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 ಎಲ್ಲಾರು ಸುಮ್ನೆ ಅವ್ರು ಹೇಳಿದ್ ಕೇಳೋಣ.
ಈಗ ಒಂದ್ ನಿಮಿಷವ, ನೀವ್ ನೀವ್ ಇಷ್ಟೊತ್ತನ ಮಾತಾಡಿದ್ರಿ, ನಿಮ್ ನೋವ ನಿಮ್ ಹದ್ನಾಲ್ಕು ವರ್ಷದ ಏನ್ ಅಳಲತಿ ಎಲ್ಲ ತೋಡ್ಕೊಂಡ್ರೆ ಏನ ಆಯ್ತು. ಈಗ ಹಿಂದೆ ಏನಾಗಿತ್ತು ಆಗ ಹೋಗೈತೆ. ಈ ಕ್ಷಣಕ್ಕ ಈಗ ಅವ್ರು ಬಂದಾರ, ಈ ಕ್ಷಣದಿಂದ ಮುಂದೆ ಏನಾಗತೈತೆ ಅನ್ನೋದನ್ನ ಅವ್ ಅವ್ ತಡಿಯಮ್ಮ, ಅವ್ ಅವ್ ಅವರು ಈಗ ಅವರು ಏನ್ ಹೇಳ್ತಾರ ಅನ್ನೋದ್ರ ಮ್ಯಾಲ ಹೋಗ್ತತಲ್ಲ.
ಈ ಸತ್ತಿದ್ದು ಸತ್ ಹೋದ್ರ ಇನ್ಮೇ ಬದುಕೋವರೆ ಬದುಕ್ಲಿ
ಹ್ಞೂ, ಮತ್ತ ಈಗ ಅವರು ಬಂದಾರ, ಅವ್ರು ಮಾತಾಡಕ ಅವ್ರಿಗೆ ಅವಕಾಶ ಕೊಟ್ರೆ ಏನ್ ಅನ್ನೋದನ್ನ ಅವ್ರು ಹೇಳ್ತಾರ. ನಿಮಗ್ ಬೇಕಾಗಿರೋದೇನೀಗ ಬಂದ್ ಮಾಡು.
ಮನ್ಸತ್ವ ಇದ್ರ ಅವಾಗ ಹೇಳ್ತೀರಿ ಸರ್, ಅದನ್ನ ಹಿಂಗೆಲ್ಲ ನೋಡಿ ಓದಿರ್ಲ ಟಿವಿ ಒಳಗ್ ಬಂದ್ಮೇಲೆ ಹೇಳ್ತೀರ.
ತಡಿಯಪ್ಪ, ಈಗ ತಡಿಯಮ್ಮ, ಅಲ್ಲಲ್ಲ, ಬಂದ್ ಮಾಡ್ಬೇಕಂತ ನಿಮ್ದೈತೆ.
ಅವ್ರ ಮನುಷ್ಯತ್ವ ಇದ್ದರ್ರಿ, ಮನುಷ್ಯತ್ವ ಇಲ್ಲ ಅಂತ ಇಲ್ಲಿ ತನ ಬಂದೈತ್ ನೋಡ್ರಿ ಅದಷ್ಟ.
ಅವ್ರು ಏನ್ ಮಾಡ್ತಾರ ಅನ್ನೋದನ್ನ ಹೇಳಕ್ ಬಿಟ್ರ ಅವ್ರು ಹೇಳ್ತಾರ.
ಅಲ್ರಿ,
ಈಗ ಅವರು ಅವರು ಬಂದ
ಅವ್ರ ಏನ್ ಹೇಳ್ತಾರ ಕೇಳೋಣ.
ಏನ
ಸುಮ್ಮನೆ ಆಮ್ಯಾಗ
ಈಗ ಅವ್ರ ಹಿಂದೆ ಏನ ಏನ್ ಬೆಳವಣಿಗೆ ಆಗೈತಿ ಇಲ್ಲಿದೆಲ್ಲಾನು ಅವ್ರ ಗಮನಕ್ಕೆ ನಾವು ತಂದೇವಿ. ಪತ್ರ ನಿನಗೆ ಎದಕ್ ಬೇಕು?
ನೋಡುವ
ನಿನಗೆ ಅಂಗಡಿ ಬಂದ್ ಆಗ್ಬೇಕಲ್ಲ, ಮುಗಿದ್ ಹೋಯ್ತು.
ಇಲ್ಲ,
ಸ್ಟೇ ಕಟ್ಟಿ ನಿಮಗೇನಾಗ್ಬೇಕು?
ಸ್ಥಳಾಂತರ ಮಾಡ್ರಿ ಅಂಗಡಿ ಇದನ್ನ.
ಅವ್ರ ಏನಾರ ಮಾಡ್ರಿ, ಅವ್ರ ಏನಾರ ಮಾಡ್ಲಿ.
ಈಗ ಆಯ್ತು ಆಯ್ತು, ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಅಂದ್ರ ಸ್ಥಳಾಂತರ ಮಾಡ್ರಿ ಅಂದ್ರೆ ಒಟ್ ಇನ್ನೊಂದ್ ಕಡೆ ಹೋಗ್ಬೇಕು, ಒಟ್ ನಿಮ್ ಊರಾಗ ಇರಬೇಕು ನಿಮಗ. ಅಲ್ಲಲ್ಲ ನಿಮಗ ಅದ ಏ ಯಾರಮ್ಮ? ಆಯ್ತ್ ಆಯ್ಲ ಇಲ್ಲಿ
ಈಗ ಅವ್ರನ್ನ ಕರಸ್ರಿ, ಅಟ್ರು ಕೂಡಿನ ಮಾತಾಡ್ರಿ.
ಈಗ
ಬಗೆಹರ್ಸ ಬಿಡ್ರಿ ಶಾಸಕರು ಬಂದ್ರ ಹಂಗ ಬರ್ಲ.
ನಾಲ್ಕು ಮಕ್ಕಳನ್ನ ಬಿಟ್ಟು ಸತ್ತಾನ ಅವ್ರಪ್ಪ.
ನೋಡುವ, ನೀವ ಇಲ್ಲಿ ಕೇಳಿಲ್ಲ, ಫೋಟೋ ಹಾಕಿ ಹಾಕಿದಿರ್ಲ ನೀವ? ಹಾ, ಕರ್ಸ್ರಿ ಮುಂದ. ಇಲ್ಲೇ ನಿಮ್ಮ ಅಲ್ಲ, ಹಾ,
ಅವ್ರ ಏನ್ ಹೇಳ್ತಾರ ಕೇಳೋಣ.
ಕೇಳಿಲ್ಲ, ಅವರು ಏನಂತ ಸ್ಟೇ ತಂದಾರ ಅಂತಂದ್ರ, ಅಲ್ಲಿ ಹಲವು ನಿವಾಸಿಗಳು ಎಂ ಎಸ್ ಎಲ್ ಅಂಗಡಿ ಬೇಕಾಗೈತಿ, ಇಲ್ಲೇ ಮೂರ್ ಅಂಗಡಿದಾವು, ನೀವು ಒಂದು ಕುಮ್ಮಕ್ಕಿನಿಂದ ಮಾಡಾಕತ್ತೀರಿ ಅಂತ ಕಾಸ ಲಿಖಿತವಾಗಿ ಕೊಟ್ಟ ಸ್ಟೇ ತಂದಾರ ಇವ್ರ.
ಈಗ ತಡಿಯಮ್ಮ, ಏ ತಡ್ರಮ್ಮ, ನಿಮಗ ಅವರು ಸ್ಥಳಾಂತರ ಮಾಡ್ಕೊ ಏನಾರ ಮಾಡ್ಕೊ, ಇಲ್ಲಿ ಬಂದ್ ಆಗ್ಬೇಕಲ್ಲ. ಅವ್ರು ಏನ್ ಹೇಳ್ತಾರ ನೋಡಾಕ್ ಬರ್ತೈತೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ತೊಲಗಲಿ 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 ತೊಲಗಲಿ. ಧಿಕ್ಕಾರ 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 ಧಿಕ್ಕಾರ.
ಈಗ ಒಂದ್
ಪ್ರವೀಣನ ಮ್ಯಾಲ ಯಾರ ಹಾಕಿರ ಅವನ ಸಂಗಡ ತಿಂದಂಗ ನೀವ.
ಜಿಲ್ಲಾ ಮಂತ್ರಿ ಏ ನಿನ್ನೆ ನಮ್ಮ ಮುಂದೆ ಹೇಳ್ತಿದ್ದೀನಿ.
ಪ್ರವೀಣ ಸಾಧನೆ ಮಾಡ್ಯಾನ, ನಾವು ಪ್ರವೀಣ
ಏ ತಡಿ ತಡಿ, ಸರ ಸರ ಸರ,
ಕರ್ಕೊಂಡೆವು.
ಏ.
ಇಲ್ಲಿ ಒಂದ್ ಒಂದ್ ಮಿನಿಟ್ ಒಂದ್ ಮಿನಿಟ್ ತಡ್ರಿ ಸರ ಸರ, ಒಂದ್ ನಿಮಿಷ ತಡ್ರಿ.
ಯಾರಿಗೆ ಓಟ್ ಹಾಕ್ಯಾರಲ್ಲ ಅವ್ರನ್ನ ಕೇಳಾಕತ್ತಾರ.
ಸರ ಬರ್ಲಿ ಶಾಸಕರು ಹಂಗ. ಸರ ತಡಿ, ಒಂದ್ ಒಂದ್ ನಿಮಿಷ ತಡಿ, ದೀಪಾನ ಆಯ್ತಾ ತಡಿ. ಸರ ಸರ, ಆ ಹುಡುಗಿ ಇಲ್ಲ ಸರ, ಸರಿಯಾಗಿ ಕುಡ್ದು ಕುಡ್ದು ಆಕಿದ್ ಏನೈತಿ ಕೇಳಿ ಒಂದ್ ಸ್ವಲ್ಪ. ಶಾಸಕರು ಬರ್ರಿ, ಎಲ್ಲಾರು ಬರ್ಲಿ, ತೋರ್ಸೋಣ ಬರ್ರಿ ಅವ್ರ ಮನಿ. ಹಂಗಾರಿ ಎರಡ್ ದಿವಸ ಮೂರ್ ದಿವಸ ಆತ್ರಿ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಭಿವೃದ್ಧಿ ಮಂತ್ರಿ ನಮ್ಮ ಜಿಲ್ಲಾದವ್ರ ಅದಾರ. ಹೆಣ್ಮಕ್ಳು ಹೆಣ್ಮಕ್ಳು ರೋಡ್ನ್ಯಾಗ ಕುಂತಾರ ಅಂತಂದ್ರ, ಮಕ್ಳು ಕುಂತಾರ ಅಂತ ಅರಿವಿಲ್ರಿ ಅವ್ರಿಗೆ. ಬರೇ ದಂಧೆ ಮಾಡ್ಕೊಳ್ಳೋರಿಗೆ ಸ್ಟೇ ಕೊಡ್ತಾರ ಅಂತಂದ್ರ
ಈಗ ಇರ್ ಇರ್ ಇರ್ಲಮ್ಮ, ಇರ್ಲೆ, ನಾನು ಮೊದ್ಲೇ ಹೇಳಿನಿ. ಈಗ ನೋಡ, ನಮಗ ಇಲ್ಲ ಕೇಳ್ರಮ್ಮ, ನೋಡಿಲ್ಲ, ಕುಡಿಯೋರ್ ಹಣೆ ಬರ, ಕುಡಿಯೋರ್ ಕುಟುಂಬಗಳು ಏನೇನಾಗಿದಾವೆಲ್ಲ ಜಗತ್ತು ನೋಡಿತೈತೆ.
ಅವ್ರು ಎಲ್ಲಾರ ಕುಡಿಲ್ರಿ ಸರ್, ನಮ್ಗೇನ್ ಸಂಬಂಧ ಇಲ್ರಿ.
ನಮಗ ನಾವು ನೋಡ್ರಿ, ನೀವು ನೀವು ಬಂದ ನೀವು ಅದನ್ನ ಅರ್ಥ ಹೇಳ್ರಿ, ಅದನ್ನ ಅವ್ರು ಮಾತಾಡ್ತಾರೆ.
ನೀವು ಓಟ್ ಹಾಕಿರಲ್ಲ ಶಾಸಕರಿಗೆ?
ಆಯ್ತು ಆಯ್ತು.
ಹಂಗ ಹಂಗ ಓಟ್ ಹಾಕ್ಸೋಳ ಕಷ್ಟ ಅಲ್ಲದ. ಓಟ್ ಹಾಕ್ಸೋಳಾಗ ಎಲ್ಲಾರು ಬಟ್ ಯಾರು ಬಂದ ಕಾನೂನು ಇಲ್ಲಿ ಯಾವ್ರ ಒಬ್ಬರ ಬಂದಾನ ಇಲ್ಲಿ?
ಕುಡದ ಜಾನಪದ ಹಾಡ್ ಹಚ್ಕೊಂಡ ಸೀದಾ ಮೈ ಮೇಲೆ ತಗೊಂಡ್ ಬರ್ತಾರ್ರಿ. ನಾವ್ ಓದ್ಕೊಂತ ಒಳಗ್ ಕುಂದ್ರ ಟ್ಯಾಕ್ಟರ್ ಹಾಡ್ ಹಚ್ಕೊಂಡ್ ಎಲ್ಲಾ ಹುಡುಗರು ಹೊರಗ್ ಬಂದ್ ನೋಡಿ ತಾಯಿ ಅಂದ್ರೆ ಎಲ್ಲಾರು ವಿಷ ಕುಡಿತ ಅಂತ ಹೇಳತ್ತಾರಿ ಸರ್. ಅರ್ಥ ಆಗತೈತಿಲ್ರಿ ಸರ್.
ಯಾರ್ಯಾರು ಕುಡಿಯಾಕ ಬರ್ತಾರ ನಿಮಗ? ಜಗಳ ಯಾರ್ಯಾರು ತಿಂತಾರ, ಯಾಕೆ ತಿಂತಾರ ಹೇಳ್ರಿ.
ರೋಡ ರೋಡ ಅವ್ರದಂತ್ರಿ, ಎಮ್ ಎಸ್ I L road ಅಂತ್ರಿ. ಆದ್ರ ಶೇರದ ಅಂಗಡಿ ಸಂಬಂಧ ರೋಡ್ ಐತಂತ್ರಿ, ರೋಡ್ನ್ಯಾಗ ಬರ್ತಾರಂತ್ರಿ.
ಹಾ,
ನಾವ್ ಬರ್ಬಾರ್ದಂತ್ರಿ ಆ ರೋಡ್ನ್ಯಾಗ್ರಿ.
ನೀವು ನಮ್ಮ ಉದ್ದೇಶ
ಈಗ ನೀವು ಮಾತಾಡಕ್ಕಾರ ಅವಕಾಶ ಕೊಡ್ತೀರಾ? ಮಾತಾಡಕ್ ಅವಕಾಶ ಕೊಡಿ, ನಾನು ಮಾತಾಡ್ತೇನೆ. ನಾನು ಮಾತಾಡಕ್ ಅವಕಾಶ ಕೊಡಿ ಅಂತ ಹೇಳಿದೆ ನಾನು. ನೀವು ಮಾತಾಡಕ್ ಅವಕಾಶ ಕೊಡಿ.
ಅವ್ರು ಏನ್ ಹೇಳ್ತಾರ ಹೇಳಿ, ಆಮೇಲೆ ನೀವು ನಿರ್ಧಾರ ತಗೊಂತೀರಿ.
ಈಗ ಒಂದ್ ಈಗ ಇಷ್ಟೊತ್ತನ ನೀವೆಲ್ಲ ಮಾತಾಡ್ರಿ, ಈಗ ಅವ್ರಿಗೆ ಮಾತಾಡಕ್ಕೆ ಅವಕಾಶ ಕೊಡೋಣ. ಅವಾಗ ನೀವು ಯಾರು ಮಾತಾಡೋದು ಬೇಡ. ಅವ್ರು ಮಾತಾಡಿದ ಮೇಲೆ ಹಾ ನಿಮಗೆ ಸರಿ ಅನಿಸ್ರ ಹಂಗ, ಸರಿ ಅನಿಸ್ರ ಮುಂದೆ ಮಾತಾಡಂಗಿಲ್ಲ. ಹಾ, ಮತ್ತ ಈಗ ಏನಾಗ್ತತಿ, ಈಗ ನೀವೇ ಮಾತಾಡ್ಕೊಂತ ಹೋದ್ರೆ ನಿಮ್ಮ ಉದ್ ನಿಮ್ಮ ಉದ್ದೇಶ ಈಡೇರಿದ್ರೆ ಮುಗಿದ್ ಹೋಯ್ತ. ನಿಮ್ಮ ಉದ್ ಏ ತಡಿಪ,
ಅಷ್ಟ ಅಷ್ಟ ಬೇಕಾಗೈತ್ರಿ.
ಇಲ್ಲ ಇಲ್ಲ, ಅವ್ರು ಹೊಟ್ಟಂಗ ಒಂದ್ ನಿಮಿಷ ತಡ್ರಿ, ಒಂದ್ ನಿಮಿಷ ತಡ್ರಿ.
ಅಲ್ಲಲ್ಲ, ಏ ತಡಿಯೋ, ಏ ಏ ತಡಿಪ ಫಸ್ಟ್,
ಹೋಗ್ಲಿ, ನಾ ಏನ್ ಹೇಳ್ತಾನೆ ಕೇಳ್ರಿ. ಓಯ್ ತಡ್ರಿ ಒಂದ್ ನಿಮಿಷ. ಅವ್ರು ಏನ್ ಹೇಳ್ತಾರೋ ಹೇಳಿ, ಅವ್ರು ಏನ್ ಹೇಳ್ತಾರ ಹೇಳಿ.
ಏ ತಡಿಯೋ, ಯಾ
ಯಾವ ಉದ್ದೇಶಕ್ಕಾಗಿ ಸ್ಟೇ ತೊಗೊಂಬಂದಾರು ಅದನ್ನು ವಿವರಣೆ ಕೊಡ್ತಾರ ಅವ್ರ. ನಿಮ್ಮ ಓಣ್ಯಾನವ್ರು ಎಲ್ಲಾರು ಹಾಳಾಗ್ಲಿ, ನಮ್ಮ ಕುಟುಂಬಗಳು ಆರಾಮಿರ್ಲಿ ಅಂತ ಸ್ಟೇ ತಂದಾರು, ಎಲ್ಲಾನು ವಿವರಣೆ ಕೊಡ್ತಾರು. ಒಂದ್ ಸ್ವಲ್ಪ ಸುಮ್ನೆ ಇರ್ರಿ, ಸುಮ್ನೆ ಇರ್ಲಿ, ಸುಮ್ನೆ ಇರ್ರಿ.
ಹಾ ನೀವು ಕೆಳಕೊಂಡ್ರೆ ಆರಾಮ.
ಅವ್ರು ಮಾತಾಡ್ ಕೇಳ್ರಿ, ಅವ್ರು ಏನ್ ಹೇಳ್ತಾರ ನಿಮ್ಗಡೆ ಕೇಳ್ಬೇಕಲ್ಲ, ಆದ್ಮೇಲೆ ನಿಮ್ ಮತ್ತೆ ಕ್ವಶನ್ ಕೇಳ್ರಿ.
ಸಾಕ್ ಸಾಕ್ ನಿಮ್ಗ.
ನೋ- ಈಗ
ಸುಮ್ ಕುಂಡ್ರಿ ಎಲ್ಲಾರು, ಅವ್ರು ಏನ್ ಹೇಳ್ತಾರ ಹೇಳ್ರಿ ನೋಡೋಣ್ರಿ.
ಕುಂಡ್ರಿ ಕುಂಡ್ರಿ. ಏ ನೀವು ಕೆಳಗಿಡ್ರು ಸ್ಟೇಜ್ ಅದು ಇದು ಅದಕ್ಕೆ ಕೆಳಗಿಡ್ರಿ.
ಏ ಇಲ್ರಿ ಸರ್, ಸರ್
ಆ
ನಾವು ಗಟ್ಮುಟ್ಟ ಹಾಕ್ಸಿರ್ತೇವ ಅದನ್ನ, ಗಟ್ಮುಟ್ಟ ಹಾಕ್ಸಿರ್ತೇವೆ.
ಏನಮ್ಮ?
ಕಿತ್ತೂರ್ ಚೆನ್ನಮ್ಮನ ನಾಡಿನವ್ರ ನಾವು.
ಏನಾವಲ್ರಿ.
ಆಯ್ತು ಬಾ.
ಹತ್ತರೇ ಇಲ್ಲ, ನಾವು ಹತ್ತರೇ ಇಲ್ಲ.
ಕೇಳಿ, ಎಲ್ಲರಿಗೂ ನಮಸ್ಕಾರ ತಾಯಂದಿರಿಗೆ. ಈ ನಿಮ್ಮ ನೋವು ನಮಗೂ ನೋವು, ನಮ್ಮ ನೋವು ನಿಮ್ಗೂ ನೋವು ಇರುತ್ತೆ, ಇಲ್ಲ ಅಂತ ನಾವೇನು ಹೇಳೋದಿಲ್ಲ. ಈಗ ಇಲ್ಲ ಇಲ್ಲ
ಈಗ ನೋಡವ, ಈಗ ನಿಮ್ ನಿಮ್ಗ ಇನ್ನೂ ಒಂದ್ಸರಿ ಹೇಳ್ತೀನಿ ನಾ. ನೀವೇ ಇಲ್ಲಿ ಇಷ್ಟೊತ್ತನ ಮಾತಾಡಿದ್ರಿ, ನಡಕ್ ಮಾತಾಡೋದು ಬೇಡ. ಅವ್ರ ಪೂರ ಮಾತಾಡುವವರೆಗೆ ಹಾ ನೀವು ಸ್ವಲ್ಪ ಸುಮ್ಮನೆ ಇರ್ಬೇಕು.
ಈಗ ನಿಮಗೆ ತೊಂದರೆ ಆದರೂ ನಮಗೆ ತೊಂದರೆ ಆದಂಗೆ, ಅದ್ರ ಬಗ್ಗೆ ನಾನು ನಾನೇನಿಲ್ಲ. ಯಾಕಂದ್ರೆ ನನಗೂ ಸಂಸಾರ ಇದೆ, ನಮಗೂ ಹೆಂಡತಿ ಮಕ್ಕಳು ಇದ್ದಾರೆ, ತಂದೆ ತಾಯಿಗಳು ಇದ್ದಾರೆ. ನಾವು ಎಲ್ಲ ಕಷ್ಟಪಟ್ಟು ಬಂದಿದ್ದೇವೆ. ನಿಮ್ಮ ಥರ ನಾವು ಸ್ಟ್ರೈಕ್ ಮಾಡಿ ಬೆಲ್ಲ ಕಡೆಗೆ ಆಗಿದ್ದೇವೆ. ಇದಕ್ಕೆ ಈ ಈ ಥರ ಪರಿಸ್ಥಿತಿ ಬಂದಾಗ ನಾನು ಇದನ್ನೆಲ್ಲದನ್ನು ನಿನ್ನೆ ಮೊನ್ನೆಯಿಂದ ಏನು ಸ್ಟ್ರೈಕ್ ಮಾಡಿದಲ್ಲ, ಇದೆಲ್ಲ ಸಂಪೂರ್ಣ ವಿವರವಾದ ನಮ್ಮ ಹೆಡ್ ಆಫೀಸಿಗೆ ಕೊಟ್ಟಿದ್ದೇನೆ. ಕೊಟ್ಬಿಟ್ಟು ಅದಕ್ಕೆ ಇದು ಮಾಡಿದ್ದಾರೆ. ಅವ್ರು ಏನು ಮಾಡ್ಯಾರ, ಬಂದ್ ಮಾಡಿ ಮುಂದೆ ಬೇರೆ ಕಡೆ ಎಲ್ಲ ಸ್ಥಳಾಂತರ ಮಾಡ್ಕೊಳ್ಳೋ ಅಂತ ಹೇಳಿದ್ದಾರೆ. ಹಂಗಾಗಿ ಇವತ್ತು ನಿನ್ನಿಂದನೇ ನಾವು ಓಪನ್ ಮಾಡಿಲ್ಲ, ಈಗಿಂದನೂ ತೆಗಿಯೋದಲ್ಲ. ದಯವಿಟ್ಟು ನಮ್ಗೆ ಸಹಕಾರ ಮಾಡಿಕೊಡಿ, ನಾವು ಬೇರೆ ಕಡೆ ಎಲ್ಲ ಮಾಡ್ಕೊಡ್ತೀವಿ.
ಒಟ್ಟ ಸರ ಸೀಲ್ ನೋಡ್ರಿ,
ಈಗ ತಾಯಿ ಆಮೇಲೆ ಕೇಳಿಲ್ಲ, ಆಮೇಲೆ ಅಲ್ಲ ಅಲ್ಲ ಕೇಳಿ ಅಮ್ಮ,
ಅಲ್ರಿ.
ತಡಿ ತಡಿ, ಮುಗ್ದಿಲ್ಲ ಅವ್ರದ್ದು.
ಈಗ ನಿಮ್ಗೆ ಬಾಗಲ್ ತೆಗೆದ್ರೆ ತಾನೇ ನಿಮಗೆ ತೊಂದರೆ ಆಗೋದು.
ಆ ಸರ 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 ಇಲ್ಲಿ ನೋಡ್ರಿ, ಈಗ ಒಂದ್ ನಿಮಿಷ ಸುಮ್ಮನೆ ನಾ ಮಾತಾಡ್ತೀನಿ ಈಗ.
ಈಗ
ಸುಮ್ಮನೆ ಸರಿ ಸರ್.
ಎಲ್ಲಾರು ಮಾತಾಡ್ತಾರೆ.
ಇಲ್ಲಿ ನೋಡ್ರಿ, ಇಂಥ ಸಬೂಬ್ ಹೇಳಿಕೆ ಬ್ಯಾಡ್ರಿ. ನಿಮ್ಮ ನಿಮ್ಮ ಮುಂದೆ ನಾ ಎಷ್ಟ್ ಸರ ಬಂದೇನ್ ಸರ್ ನಿಮ್ಮ ಆಫೀಸ್ಗೆ, ನಿಮಗೆ ಎಷ್ಟ್ ಸರ ಫೋನ್ ಮಾಡಿದೇನ್ರಿ, ನೀವ್ ಎಷ್ಟ್ ಸರ ಜಾರ್ಕೊಂಡ್ರಿ ಸರ್, ನಮ್ಮ ಮೇಲೆ ಯಾಕೆ ಸ್ಟೇ ತಂದ್ರಿ?
ಯಾವ ಸರ್, ಈಗ ಈಗ ನನ್ನ ಈಗ ನನ್ನ ಪರಿಸ್ಥಿತಿ ನೀವು ನೀವು
ಅದಕ್ ನೋಡ್ರಿ ಸರ್, ಒಂದು ಸೀಲ್ ಬೀಳ್ಬೇಕು, ನಮ್ದಾದಂತ ಒಂದು ಚಾವಿ ಹಾಕಾಕ ಅದಕ್ಕೆ ಅನುಕೂಲ ಮಾಡಿ ಕೊಡ್ಬೇಕ್ರಿ. ಇಲ್ಲ ಅಂತಂದ್ರ ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಅದಕ್ಕೆ ಚಾವಿ ಹಾಕ್ಬೇಕು ಸರ್.
ಅಲ್ಲಲ್ಲ, ಹಾಗಲ್ಲ ಹಾಗಲ್ಲ ಇಲ್ಲ
ಇಲ್ಲ ಅಂದ್ರೆ ಅಬಕಾರಿ ಅವ್ರು ಹಾಕ್ಬೇಕ್ರಿ, ಇಲ್ಲ ಪೊಲೀಸರು ಹಾಕ್ಬೇಕ್ರಿ, ನಾವ್ ಹಾಕ್ಬೇಕು ಸರ್. ಅಂದಾಗನ ಇದು. ಇಲ್ಲ ಅಂತಂದ್ರ ಅಲ್ರಿ, ಆರ್ಡರ್ ಕೊಡ್ತಾರ ಅಬಕಾರಿ ಇಲಾಖೆದವ್ರು, ಉತ್ಸವ ಮುಗಿ ಮುಗಿದ ಗಡುವಿಗೆ ಆರ್ಡರ್ ಕೊಡ್ತಾರ ಅವ್ರು. ಏನ್ರಿ, ಎಲ್ಲಾ ಶಾಮಿಲ್ ಐತೈತ್ರಿ ಸರ್ ಇದು. ಏನ್ರಿ ಸರ್,
ಈಗ
ಈಗ ಏನು ಈಗ ಈಗ
ನಾವ್ ಯಾವ್ದಕ್ಕೂ ಒಪ್ಕೊಳಂಗಿಲ್ರಿ ಸರ್. ನಾವು ಸಾರ್ವಜನಿಕರಿ ಸರ್, ಸಾರ್ವಜನಿಕರಿಗೆ ತೊಂದರೆ ಆಯ್ತು ಯಾವ್ದು ತಗೊಂಡಿಲ್ರಿ.
ಸರ, ನಿಮ್ಮ ಮಾತಿಗೆ ನಾವು ಒಪ್ಕೊಳಂಗಿಲ್ರಿ.
ಏನ್ರಿ, ಅದನ್ನ ಆರ್ಡರ್ ನೀವು ಹೊಳ್ಳಿ ಇದು ಮಾಡ್ತಾರಂತಂದ್ರ ಸರ್
ಈಗ ತ- ಏ ತಡ್ರಿಪ್ಪ ತಡ್.
ಸರ ಸರ ಒಂದ್ ನಿಮಿಷ ರೀ.
ಹೋಗ್ಬೇಕಾಗಿತ್ತು, ಹೈಕೋರ್ಟಿಗೆ
ಈಗ ಒಂದ್
ನಮಗೆ ಎಷ್ಟು ದಿವಸ ಆರ್ ತಿಂಗಳು ಬೆಲೆ ಕೊಟ್ಟಲ್ರಿ, ಅವ್ರ ಮಾತಿಗೆ ನಾವು ಬೆಲೆ ಕೊಡಲ್ರಿ.
ಹೋಗ್ಬೇಕಿದ್ರಿ. ಹ್ಞೂನ್ರಿ, ಆರ್ ತಿಂಗಳಾತ್ರಿ ಸರ್.
ಅಲ್ಲಲ್ಲ,
ಹೈಕೋರ್ಟ್ ಹಾಕ್ಸಿದ್ರಿ ಸರ್, ನಾ
ಅವ್ರ ಬೆಲೆ ಕೊಡ್ತಾರಿ
ಈಗ
ಹೈಕೋರ್ಟ್ ಹಾಕ್ಸಿರಿ, ಇವ್ರು ಹೋಗಿ ಕಾಸು ಕಮಿಷನರ್ ಕೋರ್ಟ್ ಮಾಡ್ಕೊಂಡ್ ಬಂದಾರ್ರಿ.
ಇದ ಗಾಡಿ ಇರಾವ್ರಿ,
ಸರ್. ಅವ್ರು ನಿನ್ನೆ ಹಿಂಗ್ ಪರಿಸ್ಥಿತಿ ಆದ್ರೆ ಹಿಂಗ್ ಮಾಡ್ತೀರಂತ್ರಿ
ಕಮಿಷನರ್ ಸರ್ಕಾರ ದೊಡ್ಡದ್ರಿ, ಕಮಿಷನರ್ ದೊಡ್ಡವ್ರಿ ಅವ್ರು.
ಹೇರ್ಕೊಂಡ್ ಹೋಗ್ರಿ.
ಒ- ಒಂದ್ ನಿಮ್
ನಮಗೆ ಏನ್ದಾರು ಒಂದ್ ಕಿಲಿ ತರಿಸಿ ಹಾಕ್ಬಿಡ್ರಿ ನಮ್ ಇಲ್ಲ.
ಏ ತಡಿ.
ಹಾ,
ಈಗ
ಸರ? ಇವ್ರು ಇರಾವ್ರಿ, ನಾಳೆ ಹೋಗಾರ್ರಿ. ಇಲ್ಲ ಮಾತಿಲ್ಲ ಸರ, ಇಲ್ಲೇನ್ ಗುಡ ಬಡ್ಕೊಂಡ್ ಬರಾಕ್ ಬಂದಿಲ್ರಿ.
ಇವ್ರು ನಾಳೆ ಟ್ರಾನ್ಸ್ಫರ್ ಆದ್ರ ಏನ್ ಮಾಡು ಸರ್ ನಾವ್?
ಮಾರಾರ ಎಲ್ಲಾರ ಅಂತ ಮಾತ್ ಬ್ಯಾಡ್ರಿ ಸರ.
ಮೊದಲ್ರಿ ಡಿ ಸಿ ಸಾಹೇಬ್ರು ನಿತೀಶ್ ಪಾಟೀಲ್ ಸರ್ ಇದ್ರಿ ಸರ್, ಎಲ್ಲಾ ಕೊಟ್ಟು ಎಲ್ಲಾ ಮಾಡೀನ್ರಿ, ಪಟ್ನ ಟ್ರಾನ್ಸ್ಫರ್ ಆದ್ರಿ ಅವ್ರು.
ಅದ್ ಆಗೋದಿಲ್ಲ, ಹೋಗಂತ ಹೇಳೋರಿ
ಮತ್ ಹೊಳ್ಳಿ ಬಡ್ಡಿಯಿಂದ ಚಾಲು ಮಾಡಿದ್ರಿ ಈ ಸಾಹೇಬ್ರು ಬಂದಿಂದ. ಹಂಗಾದ್ರೆ ಏನ್ ಮಾಡೋದು ಸರ್? ನಿಮ್ ಡಿಪಾರ್ಟ್ಮೆಂಟ್ ತರ ಚಾವಿ ಹಾಕ್ರಿ, ಇಲ್ಲಿ ಇವ್ರ ಕಸಿಂದ ಚಾವಿ ಹಾಕಿಸ್ರಿ, ನಮ್ಮದಾರ ಒಂದ್ ಕೊಡ್ರಿ.
ಈಗ
ಸರ. ನೀವು ಜವಾಬ್ದಾರಿ ಚಾವಿ ಹಾಕ್ಬಿಡ್ರಿ ಸರ.
ಹಾ ಹಾ
ಈ ಈಗ ಅಲ್ಲ
ಈಗಲ್ರಿ ಅದ ಅವ್ರ ಕಡೆ ನೀಗದಲ್ರಿ.
ಈಗ ನಾವು ಬಂದ್ ಮಾಡ್ತೇವೆ, ಓಪನ್ ಮಾಡಲ್ಲ ಅಂತ ಹೇಳಲ್ಲ.
ಅವ್ರು ಯಾರು ಬೇಕ್ರಿ, ಯಾರು ಮಾಡ್ಯಾರ ಅವ್ರು?
ಏ ಅಲ್ಲಲ್ಲ
ಈಗೆಲ್ಲ.
ಈಗ ಏ ತಡಿಯಮ್ಮ, ಈಗ ಅಲ್ಲ ಇರುವ ಎರಡ ಶಬ್ದ, ಚಾಲು ಆಗೋದು ಬಂದ್ ಆಗೋದು.
ಸರ್, ನಿಮ್ ನಿಮ್ ಕಡೆಯಿಂದ ಇಲ್ಲ ಅಂತಂದ್ರೆ ಇಲ್ಲತಕ್ರಿ, ಇವ್ರು ಇಲ್ಲೇ ಇರ್ತಾರ್ರಿ, ನೀವು ಹೋಗ್ಬಿಡ್ರಿ ಸರ್.
ಈಗ ಅವ್ರು ಏನ್ ಮಾಡ್ಬೇಕು? ಅಲ್ಲಲ್ಲ ತಡಿ, ಸೀಲು ಮತ್ತೊಂದು ಸುಡ ಬಂದ್ ಮಾಡೋದನ್ನ ಹೇಳತ್ತಾರ.
ಸರ್ ಮಾಡಿ ಸರ್ ಸರ್ ಇದ್ರ ಸಂಬಂಧ ಐತಲ್ರಿ, ಬಾಳ ಕ್ರಮ ಆಗೈತ್ರಿ ಸರ್. ಇದ್ರ ಸಂಬಂಧ ಬಾಳ ಕ್ರಮ ಆಗೈತ್ರಿ. ಹತ್ತು ಸಲ ಇವ್ರು ಹೇಳ್ರಿ ಸರ್.
ಏ ತಡಿಯಮ್ಮ,
ಅಲ್ರಿ, ಇವ್ರು ಎಮ್ ಡಿ ಆಫೀಸ್ನಾಗ ಕುಂತ ಎಮ್ ಡಿ ಅವ್ರು ಎರಡ್ ಸರ ಸರ್ ಅಲ್ರಿ.
ಸೀಲ್ ಮಾಡ್ರಿ ಒಂದ ಖಾಲಿ ಮಾಡ್ರಿ.
ಏ ಒಂದ್ ನಿಮಿಷ ತಡ್ಕೊರಿ.
ಈಗ
ಎಮ್ ಡಿ ಅವ್ರು ಸರ ಸ್ವತಃ ಇವ್ರು ಎಮ್ ಡಿ ಅವ್ರು ಎರಡ್ ಕೊಟ್ಟಾರ ಸರ್.
ಹಾ
ಎರಡ್ ಸರ ಎಮ್ ಡಿ ಅವ್ರು ಭರೋಸೆ ಕೊಟ್ಟಾರ್ರಿ.
ಹಾ
ಆ ನಂತರ ಎಮ್ ಡಿ ಅವ್ರು ಕೆಳಗಿನ ಅವ್ರು ನಾ ಭರೋಸೆ ಕೊಟ್ಟಾರ ಸರ್, ನಾವ್ ಶಿಫ್ಟ್ ಮಾಡ್ತಾವಂತ ಕಾಸ್ರಿ ಏನ್ರಿ.
ಏನಂತ ಶಿಫ್ಟ್ ಮಾಡೋದು ಬರುವ ಅಲ್ಲಪ್ಪ. ಶಿಫ್ಟ್ ಈಗ ನಾ ಮೊದ್ಲೇ ಹೇಳಿ, ಅವ್ರು ಶಿಫ್ಟ್ ಮಾಡ್ತಾರೋ ಪೂರ್ಣ ಬಂದ್ ಮಾಡ್ಕೊಂಡು ಹೋಗ್ತಾರೋ ಬೇಡವಾದ ಸರ್.
ಆ ನಂತರ ಇವ್ರು ಭರೋಸೆ ಕೊಟ್ರಿ ಸರ್. ಹ್ಞೂನ್ರಿ, ನಾವ್ ಬಂದ್ ಎರಡು ಕೊಟ್ರಿ ಸರ್. ಬಂದ್ ಅಥವಾ ಶಿಫ್ಟ್ ಅಂತ ಅರ್ಜಿ ಒಳಗ್ ಹಂಗ ಕೊಟ್ರಿ ಸರ್ ನಾವು.
ನೀವ್ಯಾಕೆ ಶಿಫ್ಟ್ ಆಗ್ಲಿ ಅಂತ ನೀವ್ಯಾಕೆ ಅಂತೀರಿ?
ಅಲ್ರಿ, ಆಂಧ್ರ ಮಾಡ್ಕೊಂಡು ಶಿಫ್ಟ್ ಮಾಡ್ಕೊಲ್ ಸರ್ ಅವ್ರು ಮಾಡಿ ಸೀಲ್ ಇದಾಗ್ಬೇಕು
ಹಾ ಹಾ ಈಗ ಅವ್ ನೋಡ, ಹೌದಮ್ಮ, ಬಂದ್ ಆಗೋದ ಚಾಲು ಅಂತೂ ಈ ಜಗದಾಗ ಮಾಡೋದಿಲ್ಲ ಅವ್ರು.
ಸರ್, ಒಂದೇ ಸರ ಸರ ಸರ
ಏ ಅಂದ್ರ ಮತ್ ನೀವು ಕರೆ ಮತ್ ಅವ್ರು ಹೇಳಿದಿಲ್ಲ
ಸರ, ಅವ್ರ ಡಿಪಾರ್ಟ್ಮೆಂಟ್ ನಿಮ್ ಡಿಪಾರ್ಟ್ಮೆಂಟ್ ಚಾವಿ ಹಾಕ್ರಿ ಅದಕ್ಕೆ.
ಯಾರಪ್ಪ?
ಅಲ್ಲ ನೀವು
ಆಯ್ತು, ಶಿಫ್ಟ್ ಎಲ್ಲಿ ಮಾಡ್ತೀರಿ ಹಂಗಾರೆ? ನೀವು ನೀವು ಈಗ ಮಾಡ್ತೀರಿ? ನೀವೇ ನಿಮಗೆ ಜಾಗದಾಗ ಬೇಕು ಒಟ್ಟಿದ ಅದನ್ನ ಹೇಳ್ರವ. ಹಾ,
ಏ
ಬಂದ್
ಸುಮ್ಮನೆ ಸುಮ್ಮನೆ ಏ ಟೀಚರ್, ಒಂದ್ ನಿಮಿಷ ಸುಮ್ಕರಿ
ಈಗ ಈಗ ನೋಡ್ರಮ್ಮ, ಅಲ್ಲಲ್ಲ
ನೀವು ಚಾವಿ ಹಾಕ್ರಿ.
ತಗೊಳ್ರಿ, ನಾವು ಅಷ್ಟ ಮಟ
ಈಗ
ಲೆಕ್ಕಪತ್ರ ಮಾಡ್ಕೊಂಡು ಎಲ್ಲಾ ಬಡ ಬಡ ಇನ್ವಾಯ್ಸ್ನಾಗ ಎಲ್ಲಾ ಲೆಕ್ಕ ಮಾಡೋ ಮಟ ನಾವ್ ಇಲ್ಲೇ ಕುಂಡಿರ್ತೇವ್ರಿ.
ಈಗ ಎಂ ಈಗ ಈಗ ಅವರು ಹೇಳತ್ತಾರೆ, ಎಂ ಎಲ್ ಎ ಸಾಹೇಬರು ಬರ್ತಾರೆ
ಸರ, ಎಂ ಎಸ್ ಎಲ್ ಪ್ರತಿದಿನ ಲೆಕ್ಕ ಹೋಗೋದು ಹೋಗ್ತಾರೆ, ಗೌರ್ಮೆಂಟ್ ಪ್ರತಿದಿನ ಲೆಕ್ಕ ಪತ್ರ ಇರುದು ಸರ.
ನೋಡು. ನೀವು ಹಿಂದಿಂದು ಬೇಡ, ಈಗ ನಾವು ಬಂದ್ ನಿಂತೇವೆ, ನಾವು ಬಂದ್ ನಿಂತೇವೆ, ನಾವೇನ್ ಈಗ ಹೊಸದಾಗಿ ಬಂದೇವೆ, ನಾವು ನಮ್ಮ ಏನು ನಾವೇನ್ ಹೋಗೋದಿಲ್ಲ, ನಾವ್ ಇಲ್ಲೇ ಇರ್ತೀವಿ. ಈಗ ಅವ್ರು ಹೇಳ್ತಾರ, ಈಗ ತಡಿಪ ಬಂದ್ ನಾವು ನಾವು ಪತ್ರ ಬರ್ದಿದೀವಿ.
ಸರ, ಸರ, ನಿಮ್ ಡಿಪಾರ್ಟ್ಮೆಂಟ್ ಇಂದ ಕಿಲಿ ಹಾಕಿ ಇಲ್ಲ, ನೀವು ಸರ, ನಿಮ್ ಡಿಪಾರ್ಟ್ಮೆಂಟ್ ಕಿಲಿ ಹಾಕಿ ಮುಗ್ದೋ ಸರ್.
ನನಗೇನ್ ಏನಮ್ಮ, ನನಗೇನ್ ಆಚಿತ್ತು ನಿನ್ ರಾತ್ ಸಾಯಂಕಾಲನ ಇವ್ರ ಪತ್ರ ಇದನ್ನ ನಮ್ಮ ಇದನ್ನ ಕಳಿಸಿ ರಾತ್ರಿ ಇವ್ರು excise D C excise commissioner ವರೆಗೆ ಇವ್ರು ಎಂ ಡಿ ವರೆಗೆ ನೀನು ಬರೀ ಒಂದು ತಾಸ್ನ್ಯಾಗ ಬರೀ ಮೊಬೈಲ್ದಾಗ ಪತ್ರ ಓಡಾಡೈತೆ. ಮತ್ತ ಅಷ್ಟು ಕಾಳಜಿ ನೀ ಹಿಂದಿಂದ ಏನೋ ಮಾತಾಡುವಂಗಿಲ್ಲ ನಮಗ. ಅಲ್ಲಲ್ಲ, ನೀವು ಹದ್ನಾಲ್ಕು ವರ್ಷದ ಕತಿ ಬ್ಯಾಡ ನನಗ. ನನ್ಗೇನಿದ್ರು ಈಗ ನೀವು ಕುಂತೀರಿ, ಈಗಿಂದ ಅಟ್ಟ ಮಾತಾಡ್ಬೇಕು, ಈಗಿಂದ ಅಷ್ಟೇ ಮಾತಾಡ್ಬೇಕು.
ಆಯ್ತ್ರಿ, ಶಾಸಕರು ಬರ್ತಾರಂತ, ಅವ್ರ ಏನ್ ಹೇಳ್ತಾರ ಹೇಳ್ರಿ.
ಏನಮ್ಮ, ಈಗಿಂದ ಅಷ್ಟೇ ಮಾತಾಡ್ಬೇಕು. ಮತ್ತೆ ಎಮ್ ಎಲ್ ಎ ಸಾಹೇಬ್ರು ಬರ್ಲಿ, ಏನ್ ನಮ್ಮೆಲ್ಲೂ ಬೇಡ ನಿಮ್ದೇನ.
ಅವ್ರು ಹೇಳಿದಿಂದ ನೋಡೋಣ್ರಿ
ಎಮ್ ಎಲ್ ಎ ಸಾಹೇಬ್ರು ಬರ್ಲಿ, ಏನ ಬಂದ ಮೇಲೆ ಮಾತಾಡಿ.
ಅವ್ರ ಹೆಂಗ್ ಮಾಲ್ ಖಾಲಿ ಮಾಡಿಸಿ ಹೋಗ್ತಾರ, ಓಟ್ ಹಾಕ್ಸ್ಕೊಳಕ್ ಹೆಂಗ್ ಬರ್ತಾರೋ ಓಟ್ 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 ಮಾಡ್ತಾರ.
ಈಗ ಅವ್ರ ಜಿಗಡೊಳಗದಾರಂತೆ, ಬರ್ಲಿ, ಅವ್ರು ಮಾತಾಡ್ಲಿ.